ಯಾವ ವರ್ಷದಲ್ಲಿ ನೀಲ್ ಆರ್ಮ್ಸ್ಟ್ರಾಂಗ್ ಮತ್ತು ಬಜ್ ಆಲ್ಡ್ರಿನ್ ಚಂದ್ರದ ಮೇಲೆ ಬಂದರು? ಸಾವಿರದ ಒಂಬೈನೂರ ಅರವತ್ತೊಂಬತ್ತು. ಎಲೆಕ್ಟ್ರಿಕ್ ಮೋಟಾರ್ ವಿದ್ಯುತ್ ಶಕ್ತಿಯನ್ನು ಡ್ಯಾಶ್ ಶಕ್ತಿಯಾಗಿ ಪರಿವರ್ತಿಸುತ್ತದೆ. ಯಾಂತ್ರಿಕ. ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕಾಕ್ಕೆ ಸ್ವಾತಂತ್ರ್ಯದ ಪ್ರತಿಮೆಯನ್ನು ಉಡುಗೊರೆಯಾಗಿ ನೀಡಿದ ದೇಶ ಯಾವುದು? ಫ್ರಾನ್ಸ್. ವಿಶ್ವದ ಅತಿದೊಡ್ಡ ಮರದ ಹಣ್ಣು ಯಾವುದು? ಹಲಸಿನ ಹಣ್ಣು. ದ್ರವ ಆಮ್ಲಜನಕದ ಬಣ್ಣ ಯಾವುದು? ನೀಲಿ. ಭೂಮಿಯು ಒಂದು ತಿರುಗುವಿಕೆಯನ್ನು ಪೂರ್ಣಗೊಳಿಸಲು ಎಷ್ಟು ಸಮಯ ತೆಗೆದುಕೊಳ್ಳುತ್ತದೆ? ಇಪ್ಪತ್ನಾಲ್ಕು ಗಂಟೆಗಳು. ಕೀಬೋರ್ಡ್ನಲ್ಲಿ ಅತಿ ಉದ್ದದ ಕೀ ಯಾವುದು? Space bar. ಇಸ್ರೇಲ್ನ ಮೊದಲ ಪ್ರಧಾನಿ ಯಾರು? David Ben Gurion. ಸಸ್ಯಶಾಸ್ತ್ರದ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ? ಥಿಯೋಫ್ರಾಸ್ಟಸ್. ಅಮೆರಿಕದಲ್ಲಿ ಪ್ರತಿ ವರ್ಷ ಸ್ವಾತಂತ್ರ್ಯ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಜುಲೈ ನಾಲ್ಕು. ಯಾವ ದೇಶದ ರಾಷ್ಟ್ರಧ್ವಜವು ನಾಲ್ಕು ಕಡೆಗಳಿಗಿಂತ ಹೆಚ್ಚು ಹೊಂದಿದೆ? ನೇಪಾಳ. ಕೆಳಗಿನವುಗಳಲ್ಲಿ ಯಾವುದು ಆಸ್ಕರ್ ವೈಲ್ಡ್ರವರು ಬರೆದ ಸಣ್ಣ ಕಥೆಯಲ್ಲ? The stolen white elephant. ಯಾವ ಸಸ್ತನಿ ದೀರ್ಘಾವಧಿಯ ಜೀವಿತಾವಧಿಯನ್ನು ಹೊಂದಿದೆ?
ಬೋಹೆಡ್ ತಿಮಿಂಗಿಲ. ಪ್ಲೂಟೋವನ್ನು ಕಂಡುಹಿಡಿದವರು ಯಾರು? ಕ್ಲೈಡ್ ಟೊಂಬಾಗ್. ವಿಶ್ವವ್ಯಾಪಿ ಜಾಲವನ್ನು ಕಂಡುಹಿಡಿದವರು ಯಾರು? Tim Berners Lee. ಕಣ್ಣಿನ ಯಾವ ಭಾಗವು ಕಣ್ಣಿನ ಪೊರೆಯ ಕಾಯಿಲೆಯಿಂದ ಪ್ರಭಾವಿತವಾಗಿದೆ? ಮಸೂರ. ಕೆಳಗಿನವುಗಳಲ್ಲಿ ಯಾವುದನ್ನು ಏಪ್ರಿಲ್ ಹದಿನೈದರಂದು ಆಚರಿಸಲಾಗುತ್ತದೆ? ವಿಶ್ವ ಕಲಾ ದಿನ. ಈ ಕೆಳಗಿನವುಗಳಲ್ಲಿ ಯಾವುದು ಅವಿಭಾಜ್ಯ ಸಂಖ್ಯೆಯಲ್ಲ? ನಾಲ್ಕು. ಆಫ್ಘಾನಿಸ್ತಾನದ ಅಧಿಕೃತ ಕರೆನ್ಸಿ ಯಾವುದು? ಆಫ್ಘಾನ್ ಆಫ್ಘಾನಿ. ನೊಬೆಲ್ ಪ್ರಶಸ್ತಿಯನ್ನು ಹಂಚಿಕೊಳ್ಳಬಹುದಾದ ಗರಿಷ್ಠ ಸಂಖ್ಯೆಯ ಜನರು ಎಷ್ಟು? ಮೂರು. ಕೇಪ್ ಆಫ್ ಗುಡ್ ಹೋಪ್ ಎಲ್ಲಿದೆ? ದಕ್ಷಿಣ ಆಫ್ರಿಕಾ. ಬಾಹ್ಯಾಕಾಶಕ್ಕೆ ಪ್ರಯಾಣಿಸಿದ ಮೊದಲ ಮಹಿಳೆ ಯಾರು? ವ್ಯಾಲೆಂಟಿನಾ ತೆರೆಷ್ಕೋವಾ. ಯೂಟ್ಯೂಬ್ನ ಪ್ರಧಾನ ಕಚೇರಿ ಎಲ್ಲಿದೆ? San Bruno. ಕೆಳಗಿನವುಗಳಲ್ಲಿ ಯಾವುದು ಅಮೆರಿಕನ್ ಆನಿಮೇಟೆಡ್ ಸರಣಿ ಸ್ಕೂಬಿ ಡೂನಲ್ಲಿ ಒಂದು ಪಾತ್ರವಲ್ಲ? Olive oil. Davis cup ಯಾವ ಆಟಕ್ಕೆ ಸಂಬಂಧಿಸಿದೆ? ಟೆನ್ನಿಸ್.